ಸಹನೆಗೆ ಮತ್ತೊಂದು ಹೆಸರೇ ವೃಷಭ ರಾಶಿ. ಪರ್ವತದಂತೆ ಅಚಲವಾದ ವ್ಯಕ್ತಿತ್ವ ಮತ್ತು ಭೂಮಿತಾಯಿಯಂತಹ ಅಪಾರ ತಾಳ್ಮೆ ನಿಮ್ಮ ಜನ್ಮಸಿದ್ಧ ಗುಣ. ವೃಷಭ ರಾಶಿಯವರೆಂದರೆ ಸುಮ್ಮನೆ ಕುಳಿತು ಅಳುವವರಲ್ಲ, ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುವ ಅಪ್ರತಿಮ ಛಲಗಾರರು. ಆದರೆ ವೃಷಭ ರಾಶಿಯವರೇ, ಈ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ತಿಂಗಳು ನಿಮಗೆ ಕೇವಲ ದಿನಾಂಕಗಳ ಪಟ್ಟಿಯಲ್ಲ. ಇದು ನಿಮ್ಮ ಬದುಕಿನ ಅತಿದೊಡ್ಡ ಅಗ್ನಿ ಪರೀಕ್ಷೆ ಮತ್ತು ಅದೃಷ್ಟದ ಆಟ ಎರಡನ್ನೂ ಏಕಕಾಲಕ್ಕೆ ಹೊತ್ತು ತರುತ್ತಿದೆ. ಕಳೆದ ಫೆಬ್ರವರಿಯಲ್ಲಿ ನೀವು ಅನುಭವಿಸಿದ ಆ ನಂಬಿಕೆ ದ್ರೋಹ, ನಿಮ್ಮ ಮೌನವನ್ನೇ ಬಂಡವಾಳ ಮಾಡಿಕೊಂಡು ನಿಮ್ಮನ್ನ ತುಳಿಯಲು ಯತ್ನಿಸಿದವರು ಈ ಮಾರ್ಚ್ನಲ್ಲಿ ಬೆಚ್ಚಿ ಬೀಳುವಂತಹ ಘಟನೆ ಕಾದಿದೆ. ಈ ತಿಂಗಳು ನಿಮ್ಮ ಮನೆಯ ಹೊಸ್ತಿಲಲ್ಲೇ ಒಂದು ನಿಗೂಢ ಬದಲಾವಣೆ ಕಾದಿದೆ. ಅದು ನಿಮ್ಮನ್ನ ರಾಜನನ್ನಾಗಿ ಮಾಡುತ್ತಾ ಅಥವಾ ರಸ್ತೆಗೆ ತರುತ್ತಾ ಎನ್ನುವ ಎದೆನಡುಗಿಸುವ ಸತ್ಯವನ್ನ ವಿಡಿಯೋದ ಕೊನೆಯಲ್ಲಿ ನಾನು ಬಿಚ್ಚಿಡಲಿದ್ದೇನೆ. ಒಂದು ಕ್ಷಣವೂ ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ಈ ತಿಂಗಳು ನಡೆಯುವ ಗ್ರಹಗಳ ಸಂಚಲನ ನಿಮ್ಮ ಹತ್ತು ವರ್ಷಗಳ ಭವಿಷ್ಯವನ್ನ ನಿರ್ಧರಿಸಲಿದೆ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಮೇಲೆ ಮಹಾಲಕ್ಷ್ಮಿಯ ಪರಿಪೂರ್ಣ ಕೃಪೆ ಇರಲು ಮತ್ತು ಸಂಕಷ್ಟಗಳು ದೂರವಾಗಲು ಈ ಕೂಡಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಬರೆಯಿರಿ. ನಿಮ್ಮ ಈ ಒಂದು ಶ್ರದ್ಧೆಯ ನುಡಿ ನಿಮ್ಮ ಆರ್ಥಿಕ ಲಾಭದ ದಾರಿಯನ್ನ ತೆರೆಯಲಿದೆ. ಮಾರ್ಚ್ ತಿಂಗಳು ಅಂದ ತಕ್ಷಣ ನಮಗೆ ನೆನಪಾಗೋದು ಯುಗಾದಿ ಹಬ್ಬ. ಈ ಎರಡ್ ಸಾವಿರದ ಇಪ್ಪತ್ತಾರರ ಯುಗಾದಿ ವೃಷಭ ರಾಶಿಯವರ ಪಾಲಿಗೆ ಹೊಸ ಮನ್ವಂತರವನ್ನೇ ತರಲಿದೆ. ಆದರೆ ಈ ಹಬ್ಬದ ಸಂಭ್ರಮದ ನಡುವೆಯೇ ನೀವು ಒಂದು ದೊಡ್ಡ ಸಂಕಷ್ಟವನ್ನ ಎದುರಿಸಬೇಕಾಗುತ್ತೆ. ಈ ತಿಂಗಳ ಆರಂಭದ ಹತ್ತು ದಿನಗಳು ನಿಮ್ಮ ಸಂಯಮಕ್ಕೆ ಸವಾಲು ಹಾಕುತ್ತವೆ. ನೀವು ಯಾರನ್ನ ಅತಿಯಾಗಿ ನಂಬಿ ನಿಮ್ಮ ಮನೆಯ ಹಣಕಾಸಿನ ಗುಟ್ಟನ್ನ ಬಿಟ್ಟುಕೊಟ್ಟಿದ್ದೀರೋ, ಅದೇ ವ್ಯಕ್ತಿ ನಿಮ್ಮ ವಿರುದ್ಧ ನಿಮ್ಮ ಶತ್ರುಗಳ ಜೊತೆ ಸೇರಿ ನಿಮ್ಮ ಆಸ್ತಿಯ ಮೇಲೆ ಕಣ್ಣು ಹಾಕುವ ಸಾಧ್ಯತೆ ದಟ್ಟವಾಗಿದೆ. ಹಬ್ಬದ ದಿನಗಳಲ್ಲಿ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿದೆ ಅನ್ಕೊಳ್ಳುವಾಗಲೇ ಒಂದು ಅನಿರೀಕ್ಷಿತ ಫೋನ್ ಕಾಲ್ ಅಥವಾ ಲೀಗಲ್ ನೋಟಿಸ್ ನಿಮ್ಮ ನಿದ್ದೆಗೆಡಿಸಬಹುದು. ಈ ಸಮಯದಲ್ಲಿ ನೀವು ಗಾಬರಿಯಾಗದೆ ಶಾಂತವಾಗಿ ಯೋಚಿಸಿ ಹೆಜ್ಜೆ ಇಡಬೇಕು. ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ಕಹಿ ಬೇವನ್ನು ತಿನ್ನುವ ಮುನ್ನ ನೀವು ನಿಮ್ಮ ಜೀವನದ ಕಹಿಯನ್ನ ಹೇಗೆ ಹೋಗಲಾಡಿಸಬೇಕು ಅನ್ನೋದನ್ನ ನಾನು ತಿಳಿಸಿಕೊಡ್ತೀನಿ. ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಬಂದ್ರೆ ಈ ತಿಂಗಳು ನಿಮಗೆ ಒಂದು ದೊಡ್ಡ ಜವಾಬ್ದಾರಿ ಸಿಗುತ್ತೆ. ಕಚೇರಿಯಲ್ಲಿ ನೀವು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಬೆಲೆ ಸಿಗುವ ಸಮಯ ಇದು. ಆದರೆ ನೆನಪಿಡಿ, ನೀವು ಪ್ರಗತಿಯ ಮೆಟ್ಟಿಲು ಹತ್ತುತ್ತಾ ಹೋದಂತೆ ನಿಮ್ಮ ಕಾಲು ಎಳೆಯುವವರ ಸಂಖ್ಯೆಯೂ ಹೆಚ್ಚಾಗುತ್ತೆ. ನಿಮ್ಮ ಸಹೋದ್ಯೋಗಿಯೊಬ್ಬರು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡಿ ನಿಮ್ಮ ಇಮೇಜ್ ಕೆಡಿಸಲು ಪ್ಲಾನ್ ಮಾಡ್ತಾ ಇದ್ದಾರೆ. ವ್ಯಾಪಾರಸ್ಥರಿಗೆ ಈ ತಿಂಗಳು ಆರ್ಥಿಕವಾಗಿ ಲಾಭದಾಯಕವಾಗಿದ್ದರೂ ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡುವಾಗ ತುಂಬಾನೇ ಎಚ್ಚರಿಕೆ ಇರಲಿ. ಯಾವುದೋ ಹೊಸ ಒಪ್ಪಂದಕ್ಕೆ ಸಹಿ ಹಾಕುವಾಗ ಪೇಪರ್ಸ್ಗಳನ್ನು ಸರಿಯಾಗಿ ಓದಿ, ಇಲ್ಲದಿದ್ರೆ ಹೂಡಿದ ಹಣ ವಾಪಸ್ ಬರೋದು ಕಷ್ಟವಾಗಬಹುದು. ರಿಯಲ್ ಎಸ್ಟೇಟ್ ಅಥವಾ ಮಣ್ಣಿನ ಕೆಲಸ ಮಾಡುವವರಿಗೆ ಈ ತಿಂಗಳು ಲಾಭದ ಸುರಿಮಳೆಯಾಗಲಿದೆ. ಹಣಕಾಸಿನ ಸ್ಥಿತಿ ಈ ತಿಂಗಳು ಆಕಾಶ ಭೂಮಿಯಂತೆ ಏರುಪೇರಾಗುತ್ತೆ.
ಒಂದು ಕಡೆ ಅನಿರೀಕ್ಷಿತವಾಗಿ ಹಳೆಯ ಸಾಲ ವಾಪಸ್ ಬರಬಹುದು, ಇನ್ನೊಂದು ಕಡೆ ಮನೆಯ ರಿಪೇರಿ ಅಥವಾ ಅನಿರೀಕ್ಷಿತ ಆರೋಗ್ಯದ ಖರ್ಚುಗಳು ನಿಮ್ಮ ಬಜೆಟ್ ಅನ್ನ ಮೀರಿಸಬಹುದು. ಮಾರ್ಚ್ ಹದಿನೈದರ ನಂತರದ ಕಾಲ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಗಂಭೀರವಾಗಿದೆ. ಈ ಸಮಯದಲ್ಲಿ ನೀವು ಯಾರಿಗೂ ಜಾಮೀನು ನಿಲ್ಲಬೇಡಿ ಮತ್ತು ನಿಮ್ಮ ಪರ್ಸನಲ್ ಲೋನ್ ವಿಚಾರಗಳನ್ನು ಗೌಪ್ಯವಾಗಿಡಿ. ಯುಗಾದಿ ಹಬ್ಬದ ಸಂಭ್ರಮದಲ್ಲಿ ಅನಗತ್ಯವಾಗಿ ಐಷಾರಾಮಿ ವಸ್ತುಗಳಿಗೆ ಹಣ ಖರ್ಚು ಮಾಡೋದು ನಿಮ್ಮ ಮುಂದಿನ ದಿನಗಳ ಆರ್ಥಿಕ ಸ್ಥಿತಿಗೆ ಪೆಟ್ಟು ನೀಡಬಹುದು. ಕುಟುಂಬದ ವಿಚಾರಕ್ಕೆ ಬಂದ್ರೆ ವೃಷಭ ರಾಶಿಯವರ ಮನೆಯಲ್ಲಿ ಈ ತಿಂಗಳು ಶುಭ ಕಾರ್ಯಗಳು ನಡೆಯುವ ಲಕ್ಷಣಗಳಿವೆ. ಮದುವೆ ನಿಶ್ಚಯವಾಗುವ ಅಥವಾ ಹೊಸ ಮನೆಗೆ ಸೇರುವಂತಹ ಸಡಗರವಿರುತ್ತೆ. ಆದರೆ ದಾಂಪತ್ಯ ಜೀವನದಲ್ಲಿ ಸಂಗಾತಿಯ ಜೊತೆ ಸಣ್ಣ ಅಸಮಾಧಾನ ಕಾಡಬಹುದು. ನೀವು ಹೊರಗಿನ ಒತ್ತಡವನ್ನ ಮನೆಯಲ್ಲಿ ತೋರಿಸೋದ್ರಿಂದ ಸಂಬಂಧದಲ್ಲಿ ಬಿರುಕು ಬರಬಹುದು. ಮಕ್ಕಳ ಆರೋಗ್ಯದ ಬಗ್ಗೆ ಈ ತಿಂಗಳು ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಅವರಿಗೆ ಜ್ವರ ಅಥವಾ ಉಷ್ಣ ಸಂಬಂಧಿತ ಸಮಸ್ಯೆಗಳು ಕಾಡಬಹುದು. ಹಿರಿಯರ ಜೊತೆ ಮಾತನಾಡುವಾಗ ನಿಮ್ಮ ಸಂಯಮ ತಪ್ಪದಂತೆ ನೋಡಿಕೊಳ್ಳಿ. ಅವರ ಸಣ್ಣ ಸಲಹೆಯು ನಿಮ್ಮ ದೊಡ್ಡ ಸಮಸ್ಯೆಗೆ ಪರಿಹಾರವಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಈ ಮಾರ್ಚ್ ತಿಂಗಳು ನಿಮಗೆ ಸ್ವಲ್ಪ ಸವಾಲಾಗಲಿದೆ. ಕಣ್ಣಿನ ಉರಿ, ಗಂಟಲು ನೋವು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಪದೇ ಪದೇ ಕಾಡಬಹುದು. ಅತಿಯಾದ ಮಾನಸಿಕ ಒತ್ತಡ ನಿಮ್ಮ ನಿದ್ರೆಯ ಮೇಲೆ ಪರಿಣಾಮ ಬೀರುತ್ತೆ. ವಾಹನ ಚಾಲನೆ ಮಾಡುವಾಗ ಅತೀವ ಎಚ್ಚರಿಕೆ ಇರಲಿ. ಅದರಲ್ಲೂ ಶುಕ್ರವಾರದ ದಿನಗಳಲ್ಲಿ ಲಾಂಗ್ ಡ್ರೈವ್ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಪ್ರತಿದಿನ ಕನಿಷ್ಠ ಹತ್ತು ನಿಮಿಷ ಧ್ಯಾನ ಮಾಡೋದ್ರಿಂದ ನಿಮ್ಮ ಮಾನಸಿಕ ಶಕ್ತಿ ಹೆಚ್ಚುತ್ತೆ. ಈಗ ವಿಡಿಯೋದ ಆರಂಭದಲ್ಲಿ ನಾನು ಹೇಳಿದ ಆ ನಿಗೂಢ ಸತ್ಯ ಏನು ಗೊತ್ತಾ? ಮಾರ್ಚ್ ತಿಂಗಳ ಯುಗಾದಿ ಹಬ್ಬದ ಸಂಭ್ರಮದ ನಂತರ ನಿಮ್ಮ ಹಳೆಯ ಮಿತ್ರನೊಬ್ಬ ನಿಮ್ಮನ್ನ ಹುಡುಕಿಕೊಂಡು ಬರ್ತಾನೆ. ಇವನು ನಿಮ್ಮ ಕಷ್ಟಕ್ಕೆ ಸಹಾಯ ಮಾಡೋಕೆ ಬರ್ತಾ ಇದ್ದಾನೆ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು. ನಿಮ್ಮಿಂದ ಯಾವುದೋ ದೊಡ್ಡ ಲಾಭ ಪಡೆಯೋಕೆ ಅಥವಾ ನಿಮ್ಮನ್ನ ಯಾವುದೋ ಹಗರಣದಲ್ಲಿ ಸಿಲುಕಿಸೋಕೆ ಇವನು ಬರ್ತಾ ಇರ್ತಾನೆ. ಈ ವಿಷಯವನ್ನ ನೀವು ಅರಿತುಕೊಳ್ಳದಿದ್ರೆ ನಿಮ್ಮ ಗೌರವಕ್ಕೆ ಧಕ್ಕೆ ಬರಬಹುದು. ಈ ಎಲ್ಲಾ ಸಂಕಷ್ಟಗಳಿಂದ ಪಾರಾಗಲು ಈ ತಿಂಗಳ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಕಲ್ಲು ಸಕ್ಕರೆ ಅಥವಾ ಬಿಳಿ ಹೂವುಗಳನ್ನ ಅರ್ಪಿಸಿ. ಯುಗಾದಿ ಹಬ್ಬದ ದಿನ ತಪ್ಪದೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಒಂದು ದೀಪ ಹಚ್ಚಿ ಕಷ್ಟಗಳನ್ನು ಕಳೆಯಲು ಬೇಡಿಕೊಳ್ಳಿ. ಮನೆಯಲ್ಲಿ ಲಲಿತಾ ಸಹಸ್ರನಾಮ ಪಠಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ನಿಮಗೆ ಜಯ ಸಿಗುತ್ತೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಜಾಗೃತರಾಗಲು ಸಹಾಯ ಮಾಡಿ. ಮರೆಯದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಮಸ್ಕಾರ.